ನಿಮಗಾಗ್ಬೋದು, ನಿಮ್ಮ ಮನೆಯವರಾಗ್ಬೋದು, ಸುತ್ತಮುತ್ತಲು ಯಾರೇ ಆಗಿರಲಿ, ಇಂಥ ವೈದ್ಯ ಪದ್ಧತಿಯನ್ನು ನೋಡ್ತಕ್ಕಂಥವ್ರು ಯಾರಾದರೂ ಕಾರ್ಯಕ್ರಮಗಳನ್ನ ನೋಡ್ತಕ್ಕಂಥವ್ರು ನೀವು ನೋಡಿ, ಮತ್ತು ನಿಮ್ಮ ಸ್ನೇಹಿತರು ಯಾರಾದರೂ ಇದ್ದರೆ ಅವ್ರಿಗೂ ಶೇರ್ ಮಾಡಿ. ಕಾರಣ ಏನು ಅಂತಂದರೆ ಅವರಲ್ಲೂ ಒಂದೊಂದು ಸಮಸ್ಯೆಗಳಿದ್ದೇ ಇರ್ತವೆ. ಮನೆಗೊಬ್ಬ ವೈದ್ಯ ಇದ್ದರೆ ಅವ್ರ ಮನೆ ಪೂರ್ತಿ ಸುಧಾರಿಸ್ಕೊಂಥದ್ದು. ಯಾಕೆಂತಂದರೆ ಅವ್ರು ಸಂಪಾದನೆ ಮಾಡಿರ್ತಕ್ಕಂಥದ್ದು ಪರಿಪೂರ್ಣವಾಗಿ ತಗೊಂಡಾಗ ಆಸ್ಪತ್ರೆಗಳಲ್ಲಿ ಡಾಕ್ಟ್ರುಗಳಿಗೆ ಇಕ್ಕೋದಕ್ಕೆ ಸರಿ ಹೋಗ್ತಾ ಇರ್ತದೆ. ಹೇಗೆ ಏನು ಕಷ್ಟಪಡೋದು ಅವ್ರು ಡಾಕ್ಟ್ರುಗಳಿಗೆ ಇಡೋದು, ಯಾವುದೋ ಒಂದು ಸಮಸ್ಯೆ ಇದ್ದೇ ಇರ್ತದೆ. ಅಂಥವ್ರು ಏನು ಮಾಡಬೇಕು, ನೀವು ನಿಮ್ಮ ಮನೆಯಲ್ಲಿರ್ತಕ್ಕಂಥವ್ರು ನೀವು ನೋಡಿ ನಿಮ್ಮ ಸ್ನೇಹಿತರಿಗೂ ಹಂಚಿ ಇದನ್ನು. ಧರ್ಮೇಂದ್ರಪ್ಪ ಅಂತೇಳಿ ಮೈಸೂರು, ಅವರು ಬರೆದಿರ್ತಕ್ಕಂಥ ಸಮಸ್ಯೆ ಏನು ಅಂತಂದರೆ, ಶುಗರ್ ಸಮಸ್ಯೆ ಇದೆ ನನಗೆ, ನನಗೆ ವಯಸ್ಸು ಬಂದು ನಲವತ್ತೈದು ವರ್ಷ. ಇದಕ್ಕೆ ಶುಗರ್ ಇರ್ತಕ್ಕಂಥವ್ರಿಗೆ ಉತ್ತಮವಾಗಿರ್ತಕ್ಕಂಥ ಒಂದು ಔಷಧಿಯನ್ನು ನನಗೆ ಮನೆ ಮದ್ದಾಗಿ ತಿಳಿಸ್ಕೊಡಿ ಅಂತ ನನಗೆ ಬರೆದು ಕೊಟ್ಟಿದ್ದಾರೆ. ಇದಕ್ಕೆ ನೋಡಿ, ಶುಗರ್ ಇರ್ತಕ್ಕಂಥವರು ಆಹಾರ ನಿಯಮಗಳನ್ನು ಪ್ರತಿನಿತ್ಯ ಪಾಲಿಸಲೇಬೇಕು. ಆಹಾರ ನಿಯಮ ಅಂದರೆ ಏನಪ್ಪ ಅಂತಂದರೆ ನೋಡಿ, ಶುಗರು, ಬೀಟ್ರೋಟು, ಕ್ಯಾರೆಟು, ರೈಸು ಇವನ್ನ ಆದಷ್ಟು ಪರಿಪೂರ್ಣವಾಗಿ ಕಂಟ್ರೋಲ್ ಮಾಡೋದು ಉತ್ತಮ. ಈ ಮನೆಯಲ್ಲಿ ಬೆಳಗ್ಗೆ ಕೆಲವರೆಲ್ಲ ನೋಡ್ತಾರೆ, ಅದು ಇದು ನಾವು ಜೀನಿ ಕುಡಿತೀವಿ, ಅದು ಕುಡಿತೀವಿ ಸ್ವಾಮಿ, ಎಲ್ಲ ಕುಡಿತಾ ಇದೀವಿ, ನೋನಿ ಕುಡಿತಾ ಇದೀವಿ, ಏನು ಕುಡಿದ್ರೂ ಕಡಿಮೆ ಆಗ್ತಾ ಇಲ್ಲ, ಇದಕ್ಕೇನಾದರೂ ಒಂದು ಪರಿಹಾರ ಕೊಡಿ ಅಂತ ಕೆಲವರು ಕೇಳ್ತಿರ್ತಾರೆ. ಏನ ಎಲ್ರಿಗೂ ಅಲ್ಲ ನಾನು ಹೇಳ್ತಿರೋದು, ಕೆಲವರು ಕೇಳ್ತಿರ್ತಾರೆ. ಅಂಥವ್ರಿಗೆ ನಾನು ಹೇಳೋದು ಒಂದೇ ಪದ್ಧತಿ ಏನು ಅಂತಂದರೆ, ಬೆಳಗ್ಗೆ ಎದ್ದು ಕೂಡಲೇ ನೀವೇನು ಮಾಡಬೇಕು, ರಾಗಿ ಮಾಲ್ಟ್ ಟೈಪ್ ಏನಾದರೂ ಮಾಡ್ಕೊಂಡು ತಿನ್ನಬೇಕು. ಯಾವ ರೀತಿ ಅಂತಂದರೆ, ನೈಟ್ ಮಲಗಬೇಕಾದ್ರೆ ಒಂದು ರಾಗಿ ಹಿಟ್ಟನ್ನು ಒಂದು ಐದು ಆರು ಚಮಚೆಯಷ್ಟು ಹಾಕ್ಬಿಟ್ಟು ಒಂದು ಪಾತ್ರೆಗೆ ನೀರು ಹಾಕ್ಬಿಟ್ಟು ಚೆನ್ನಾಗಿ ಬೇಯಿಸಿ ಬೇಯಿಸ್ಬಿಟ್ಟು ಹಂಗೆ ಬಿಟ್ಬಿಡಿ. ಬೆಳಗ್ಗೆ ಎದ್ದು ಕೂಡಲೇ ಅದನ್ನೇನು ಮಾಡ್ತೀರ ಅಂದರೆ, ಒಂದು ಕಪ್ಪು ಮೊಸರು ಅದಕ್ಕೆ ಹಾಕಿ ಹಾಕ್ಬಿಟ್ಟು ಒಂದು ದಾಳಿಂಬೆ, ಸ್ವಚ್ಛವಾಗಿ ಚೆನ್ನಾಗಿರ್ತಕ್ಕಂಥ ದಾಳಿಂಬೆ ಒಂದು ದೊಡ್ಡದಾಗಿ ತಗೊಳ್ಳಿ ಚಿಕ್ಕದಾಗ್ತದೆ ಯಾವುದೇ ತಗೊಳ್ಳಿ, ದಾಳಿಂಬೆ ತಗೊಂಡು ಅರ್ಧ ಭಾಗ ಮಾಡಿ ಅರ್ಧ ಎತ್ತಿಕ್ಕೊಳ್ಳಿ. ನಿಮ್ಗೆ ಆಗೋಂಗಿದ್ರೆ ಪೂರ್ತಿ ಒಂದೇ ಸರಿ ಹಾಕ್ಕೊಳ್ಳಿ, ಎರಡು ಪೂರ್ತಿನೇ ಹಾಕ್ಕೊಳ್ಳಿ. ಮೇಲ್ಗಡೆ ಚಿಪ್ಪೆ ಮಾತ್ರ ಬಿಡಿಸ್ಬೇಕು, ಮೇಲ್ಗಡೆ ಚಿಪ್ಪೆ ಮಾತ್ರ ಬಿಡಿಸ್ಬೇಕು. ಒಳಗಡೆ ಪೇಪರ್ ಥರ ಲೇಯರ್ಸ್ ಇರುತ್ತೆ, ಗೂಡು ಇರುತ್ತೆ, ಅದ್ರ ಜೊತೆಗೆ ಬೀಜ ಇರುತ್ತೆ. ಅದನ್ನು ಪರಿಪೂರ್ಣವಾಗಿ ಎತ್ತಿ ಮಿಕ್ಸ್ ಮಾಡಿ ಚೆನ್ನಾಗಿ ಪೀಸ್ ಪೀಸ್ ಮಾಡಿ ಮಿಕ್ಸಿಗೆ ಹಾಕಿ ಹಾಕ್ಬಿಟ್ಟು ಸಣ್ಣದೊಂದು ಈರುಳ್ಳಿ ಕಟ್ ಮಾಡಿ ಮಿಕ್ಸಿಗೆ ಹಾಕಿ ಹಾಕ್ಬಿಟ್ಟು ತಿರುಗಿಸಿದ್ರೆ ಜ್ಯೂಸ್ ಥರ ಆಗುತ್ತೆ. ಆ ಜ್ಯೂಸ್ನ ಈ ರಾಗಿ ಮಾಲ್ಟಿಗೆ ಮಿಕ್ಸ್ ಮಾಡ್ಕೊಳ್ಳಿ. ಮಿಕ್ಸ್ ಮಾಡಿಕೊಂಡು ರುಚಿಗೆ ತಕ್ಕನಷ್ಟು ಉಪ್ಪು, ಯಾರಿಗಾದರೂ ಬಿ ಪಿ ಹೆಚ್ಚಿಗಿದ್ರೆ ಅಂಥವ್ರು ಏನು ಮಾಡ್ತೀರಂದರೆ ಸೈಂಧವ ಲವಣ ಅಂತೇಳಿ ಗ್ರಂಥಿಗೆ ಅಂಗಡಿಗಳಲ್ಲಿ ಸಿಗುತ್ತೆ, ಅದನ್ನು ತಗೊಬಂದು ರುಚಿಗೆ ತಕ್ಕನಷ್ಟು ಬಳಸ್ಕೊಳ್ಳಿ. ಬಿ ಪಿ ಇರ್ತಕ್ಕಂಥವ್ರು. ಇಲ್ಲದೇ ಇರ್ತಕ್ಕಂಥವ್ರು ಉಪ್ಪನ್ನೇ ಮನೆ ಉಪ್ಪನ್ನೇ ಬಳಸ್ಕೋಬೋದು. ಬಳಸ್ಕೊಂಡು ರುಚಿಗೆ ತಕ್ಕನಷ್ಟು ಮಾಡಿಕೊಂಡು ಬೆಳಗ್ಗೆ ಒಂದು ಮೂರರಿಂದ ನಾಲ್ಕು ಗ್ಲಾಸಷ್ಟು ಕುಡಿದ್ರೆ ಬಿ ಪಿ ಇರಲಿ, ಶುಗರ್ ಇರಲಿ, ಏನೇ ಸಮಸ್ಯೆ ಇರಲಿ ನಿಮಗೆ ಸಂಪೂರ್ಣವಾಗಿ ಗುಣವಾಗ್ತಾ ಬರ್ತದೆ. ಕಾರಣ ಏನಂದರೆ, ಈ ದಾಳಿಂಬೆ ಪ್ಲಸ್ಸು ಈರುಳ್ಳಿ ಒಂದು ಕಾಂಬಿನೇಷನ್ ಇದೆಯಲ್ಲ, ಅದ್ರ ಜೊತೆಗೆ ಮೊಸರು ಸೇರಿರುತ್ತೆ, ಅದ್ರ ಜೊತೆಗೆ ರಾಗಿ ಸೇರಿರುತ್ತೆ. ಇಷ್ಟು ಕಾಂಬಿನೇಷನ್ ಏನು ಮಾಡ್ತಂದರೆ ಬಿ ಪಿ ಶುಗರ್ನ ಕಂಟ್ರೋಲ್ ಮಾಡೋದು ಅಲ್ಲದೆ ಬೆಳಗಿನ ತಿಂಡಿ ಮುಗಿದೋಗುತ್ತೆ.
ನಾನು ಅದು ಕುಡ್ದೆ ಸರ್, ಇದು ಕುಡ್ದೆ ಸರ್ ಅನ್ನೋ ಬದಲು ಇದನ್ನು ಮಾಡ್ಕೊಳ್ಳಿ, ಸಮಸ್ಯೆ ಬಗೆಹರಿತದೆ. ತದನಂತರ ಬೆಳಗ್ಗೆ ತಿಂಡಿ ಆದ ಮೇಲೆ ಒಂದು ಚಮಚ ಎಷ್ಟು ಮೆಂತ್ಯ ಬಾಯಿಗೆ ಹಾಕ್ಕೊಳ್ಳಿ, ನೀರು ಕುಡೀರಿ. ಮತ್ತೆ ರಾತ್ರಿ ಊಟ ಆದಮೇಲೆ ಒಂದು ಚಮಚ ಬಾಯಿಗೆ ಹಾಕೊಂಡು ನೀರು ಕುಡೀರಿ ಚ ಮೆಂತ್ಯನ. ಇದನ್ನು ಕಂಟಿನ್ಯೂ ಮಾಡ್ಕೊಂಬಂದರೆ ಆದಷ್ಟು ಒಗರು ಪದಾರ್ಥಗಳು, ಕಹಿ ಪದಾರ್ಥಗಳು ಹೆಚ್ಚಿಗೆ ಬಳಸಿ ಬಳಸಿದ್ರೆ ನಿಮ್ಮ ಸಮಸ್ಯೆಗಳು ಪರಿಹಾರ ಆಗ್ತಾ ಬರ್ತವೆ. ತದನಂತರ ಈಗ ಮತ್ತೊಂದು ಲೆಟ್ರನ್ನ ನೋಡೋಣ, ಅವ್ರು ಯಾರು ಏನು ಬರ್ದವ್ರೆ ಅಂತೇಳಿ. ಇವತ್ತು ಇನ್ನೊಂದು ಕವರ್ ಇದೆ, ನೋಡೋಣ. ಈಗ ತಗೊಂಡಿರ್ತಕ್ಕಂಥ ಕವರು ಭಾಳಷ್ಟು ಜನಗಳು ಬರೀತಾನೇ ಇದ್ದಾರೆ ಅವ್ರವ್ರ ಸಮಸ್ಯೆಗಳು. ಆದರೆ ನಾವು ಎಲ್ಲ ಪ್ರತಿಯೊಂದು ವೀಡಿಯೋಗಳಲ್ಲೂ ಹೇಳ್ತಾ ಇರ್ತೀವಿ, ಮನೆಯಲ್ಲೇ ಆಗ್ತಕ್ಕಂಥ ಮನೆ ಮದ್ದುಗಳನ್ನ ದಯವಿಟ್ಟು ಬಳಸ್ಕೊಳ್ಳಿ, ಬ ಬಳಸ್ಕೊಂಡು ಅದನ್ನು ಉಪಯೋಗಿಸ್ಕೊತ ಬನ್ನಿ ಅಂತೇಳಿ ಭಾಳಷ್ಟು ರೀತಿಯಲ್ಲಿ ಹೇಳ್ತಾ ಇರ್ತೀನಿ. ನೋಡಿ, ಮಹೇಶ್ ಅಂತೇಳಿ ಧಾರವಾಡದಿಂದ ಬರೆದಿದ್ದಾರೆ. ನಮಸ್ಕಾರ ಗುರುಗಳೇ, ನಾನು ಮಹೇಶ್ ಧಾರವಾಡ. ನನ್ನ ಮಗನಿಗೆ ನಾಲ್ಕು ವರ್ಷ. ಇವನಿಗೆ ಆಗಾಗ ಆರೋಗ್ಯ ತಪ್ಪುತ್ತದೆ, ಊಟ ಸರಿಯಾಗಿ ಮಾಡುವುದಿಲ್ಲ, ಹಾಲು ಸಹ ಕುಡಿಯುವುದಿಲ್ಲ. ಒಂದು ವೇಳೆ ತಿಂದರೂ ಬೇದಿ ಒಂದೆರಡು ದಿನ ತಗ್ಗುವುದಿಲ್ಲ. ನಂತರ ಅದಾದ ನಂತರ ಬಹಳ ಸುಸ್ತಾಗಿರುತ್ತಾನೆ ಮತ್ತು ಇನ್ನೇನು ತಿನ್ನುವುದಿಲ್ಲ. ಇದರಿಂದ ಬಹಳ ಕಂಗೆಟ್ಟಿದ್ದೇನೆ. ನಿಮ್ಮ ಮನೆ ವೈದ್ಯ ಕಾರ್ಯಕ್ರಮದಲ್ಲಿ ಹಲವು ಮನೆ ಮದ್ದನ್ನು ತಿಳಿಸುತ್ತಿದ್ದೀರಿ. ಈ ಸಮಸ್ಯೆಗೆ ದಯವಿಟ್ಟು ಮನೆ ಮದ್ದನ್ನು ತಿಳಿಸಿಕೊಡಿ. ಮಕ್ಕಳು ವಿಪರೀತವಾಗಿ ಬೇದಿ ಆಗ್ತಾ ಇದ್ದಾರೆ ಅಂತಂದರೆ ಎಕ್ಸಸ್ ಆಫ್ ಓವರ್ ಬಾಡಿಲಿ ಹೀಟ್ ಆಗಿದೆ ಅಂತ ಅಥವಾ ಫುಡ್ ಪಾಯ್ಸನ್ ಆಗಿದೆ ಅಂತ ಒಂದು ಎರಡು ಥರ ಬರ್ತದೆ. ಎರಡು ಥರದ್ದಕ್ಕೂ ನೀವು ಉಪ ಉತ್ತಮ ಪರಿಹಾರ ಅಂತಂದರೆ ನೋಡಿ, ಹರಳೆಣ್ಣೆನ ಬೇದಿಯಾಗಿ ಹೊಟ್ಟೆ ಶುದ್ಧೀಕರಣ ಮಕ್ಕಳಿಗೆ ಆರು ತಿಂಗಳಿಗೊಂದು ಸರಿ ಆಗಲಿ, ಒಂಬತ್ತು ತಿಂಗಳಿಗೊಂದು ಸಾರಿ, ವರ್ಷಕ್ಕೊಂದು ಸರಿ ಆಗಲಿ ಹೊಟ್ಟೆ ಶುದ್ಧೀಕರಣಕ್ಕೆ ಕೊಡ್ತಾ ಇರಬೇಕು. ಕಾರಣ ಏನಂದರೆ ಹೊಟ್ಟೆ ಶುದ್ಧೀಕರಣ ಇಲ್ಲದೇ ಇದ್ದರೆ ಹಲವು ರೋಗಗಳು ಬರ್ತಾ ಇರ್ತವೆ ಪ್ರತಿಯೊಬ್ಬರಿಗೂ ಅಷ್ಟೇ, ದೊಡ್ಡವ್ರಿಗಾಗಲಿ ಚಿಕ್ಕವ್ರಿಗಾಗಲಿ ಯಾರಿಗೇ ಆಗಲಿ. ಅವರು ಏನು ಮಾಡಬೇಕು ಅಂತಂದರೆ ಹರಳೆಣ್ಣೆ ರಾತ್ರಿ ಹೊತ್ತಾಗಲಿ ಬೆಳಗ್ಗೆ ಹೊತ್ತಾಗಲಿ ಏನು ಮಾಡಬೇಕು, ಹರಳೆಣ್ಣೆನ ಸ್ವಚ್ಛವಾಗಿರ್ತಕ್ಕಂಥ ಹರಳೆಣ್ಣೆನ ತಗೊಂಡು ಒಂದು ಸ್ಪೂನಷ್ಟು ತಗೊಳ್ಳಿ. ಒಂದು ಸ್ಪೂನ ಅಥವಾ ಎರಡು ಸ್ಪೂನ್ ವಯಸ್ಸಿಗೆ ತಕ್ಕನಂತೆ. ಈಗ ನಾಲ್ಕು ವರ್ಷದ ಮಗು ಅಂತ ಹೇಳಿದ್ದೀರ, ಈ ತ ಈ ಮಗುಗೆ ಒಂದು ಸ್ಪೂನ್ ಹರಳೆಣ್ಣೆ ಗಂಟ ಕುಡಿಸ್ಬೋದು, ಏನು ಸಮಸ್ಯೆ ಇಲ್ಲ. ಇದಕ್ಕೇನು ಮಾಡಬೇಕು ಅಂತಂದರೆ ಹರಳೆಣ್ಣೆನ ಬಿಸಿ ಮಾಡಿ ಲೈಟಾಗಿ ಸಣ್ಣ ಉರಿಯಲ್ಲಿ ಬಿಸಿ ಮಾಡ್ಕೋಬೇಕು, ಸುಮ್ಮನೆ ಬೆಚ್ಚಗೆ ಮಾಡ್ಕೋಬೇಕು. ಮಾಡಿಕೊಂಡು ಎರಡೇ ಎರಡು ತೊಟ್ಟು ಶುಂಠಿ ರಸ, ಹಸಿ ಶುಂಠಿ ರಸನ ಎರಡು ತೊಟ್ಟು ಹಾಕಿ ಮಿಕ್ಸ್ ಮಾಡಿಬಿಟ್ಟು ಬೆಳಗ್ಗೆ ಎದ್ದು ಕೂಡಲೇ ಕುಡಿಸ್ಬಿಟ್ರೆ ಮ್ಯಾಕ್ಸಿಮಮ್ ಒಂದು ಎರಡು ಅವರ್ ಬಿಟ್ಟು ಮೂರು ಅವರ್ ಬಿಟ್ಟು ಬೇದಿಗಳಾಗ್ತದೆ, ಹೊಟ್ಟೆ ಶುದ್ಧಿ ಆಗುತ್ತೆ. ಆ ಶುದ್ಧಿ ಆದಾಗ ನೀವೇನು ಮಾಡ್ತೀರಾ ಅಂತಂದರೆ ಈ ರೀತಿ ಆರು ತಿಂಗಳಿಗೋ ವರ್ಷಕ್ಕೋ ಒಂದ್ಸರಿ ಕೊಡ್ತಾ ಬನ್ನಿ, ಶುದ್ಧಿ ಆಗಲಿ. ಮಕ್ಕಳು ಹೊಟ್ಟೆ ಶುದ್ಧಿ ಆದಷ್ಟು ಒಳ್ಳೆಯದು. ಬೇದಿಗಳಾಗ್ತಾ ಇರತಕ್ಕಂಥದ್ದು ಏನು ಅಂತಂದರೆ ನೋಡಿ, ಅತಿಯಾಗಿ ಬೇದಿ ಆಗ್ತಾ ಇರಬೇಕಾದ್ರೆ ನೀವೇನು ಮಾಡಬೇಕು ಅಂತಂದರೆ ಯಾರಿಗೇ ಆಗಲಿ, ಚಿಕ್ಕವರಾಗಲಿ ದೊಡ್ಡವರಾಗಲಿ ಯಾರೇ ಆಗಬಹುದು, ಬಾಳೆ ದಿಂಡಿದೆ, ಬಾಳೆ ಹಣ್ಣು ನಾವು ಇದೆಯಲ್ಲ ಹಣ್ಣು, ಏಲಕ್ಕಿ ಆಗ್ಬೋದು ಅಥವಾ ಪಚ್ಚ ಬಾಳೆ ಯಾವುದೇ ಆಗಿರಲಿ, ಬಾಳೆನೆಲ್ಲ ಕುಯ್ದುಬಿಟ್ಟು ಆ ದಿಂಡಿರುತ್ತೆ, ಆ ದಿಂಡನ್ನು ಎತ್ತಿ ಬಿಸಾಕ್ತಾ ಇರ್ತಾರೆ. ನೀವೇನು ಮಾಡ್ಬೇಕಂದ್ರೆ ಫ್ರೆಶ್ ಆಗಿರ್ತಕ್ಕಂಥ ದಿಂಡನ್ನು ಹಂಗೆ ತಗೊಬಂದು ಚೆನ್ನಾಗಿ ಜಜ್ಜಿಬಿಡಿ. ಜಜ್ಜಿಬಿಟ್ಟು ಅದನ್ನು ರಸ ಹಿಂಡ್ಕೊಳ್ಳಿ. ರಸ ಚಿಕ್ಕ ಮಕ್ಕಳಾದರೆ ಮ್ಯಾಕ್ಸಿಮಮ್ ಒಂದು ನೀವು ಹೇಳಿದ್ರೆ ನಾಲ್ಕು ವರ್ಷದ ಮಗು ಅಂತ ಹೇಳಿದ್ರೆ ಆ ಮಗುಗೆ ಒಂದು ಹಾಲಾಡಿ ಅಥವಾ ಎರಡು ಹಾಲಾಡಿ ಅಂದರೆ twenty five twenty M L twenty five M L ಗಂಟೆ ಕೊಡ್ಬೋದು. ಇನ್ನು ಐದು ವರ್ಷ ಮೇಲೂ ಆರು ವರ್ಷ ಮೇಲ್ಪಟ್ಟವ್ರಿಗಾದರೆ ಒಂದು ಮೂವತ್ತು ಎಮ್ ಎಲ್, ನಾ ಐ ಒಂದು ಹದಿನೈದು ಇಪ್ಪತ್ತು ವರ್ಷ ಮೇಲ್ಪಟ್ಟವ್ರಿಗಾದರೆ ಒಂದು ಐವತ್ತು ಎಮ್ ಎಲ್ ಗಂಟ ಕೊಡ್ಬೋದು. ಈ ಥರ ಕೊಟ್ಟರೆ ಬೇದಿಗಳು ಸ್ಪಾಟಲ್ಲೇ ನಿಂತು ಹೋಗುತ್ತೆ. ಅದು ರಕ್ತ ಭೇದಿ ಆಗ್ಬೋದು, ಬೇದಿಗಳಾಗ್ಬೋದು, ಯಾವುದೇ ಆಗಿರಲಿ ಸ್ಪಾಟಲ್ಲೇ ನಿಂತು ಹೋಗುತ್ತೆ. ಆಮೇಲೆ ಮೂರು ದಿನ ಆದರೂ ಹೋಗೋದಿಲ್ಲ. ಆ ಥರ ಇದನ್ನು ಮನೆ ಮದ್ದಾಗಿ ಬಳಸ್ಕೊಳ್ಳಿ, ತುಂಬ ಈಸಿ ಇರ್ತದೆ. ಯಾಕೆಂತಂದರೆ ಮಕ್ಕಳು ಎಲ್ರಿಗೂ ಪ ಇಪ್ಪತ್ನಾಲ್ಕು ಗಂಟೆ ಆಸ್ಪತ್ರೆಗಳು ಓಡಾಡೋಕ್ಕಾಗಲ್ಲ. ಅದನ್ನು ನೋಡೋಕೆ ಅವ್ರಿಗೇನಾದ್ರೂ ಹೆಚ್ಚು ಕಮ್ಮಿ ಆದರೆ ಬ ತುಂಬ ತಲೆ ಕೆಟ್ಟೋಗಿದೆ ಅಂತ ಹೇಳ್ತಿದ್ದಾರೆ ಅವ್ರ ಪಾಪ. ಆ ಥರ ಇದ್ದಾಗ ನೀವೇನು ಮಾಡ್ತೀರಂದರೆ ಈ ಮನೆ ಮದ್ದನ್ನು ನೀವು ಬಳಸ್ಕೊಂಡ್ರೆ ಅನ್ಕೊಳ್ಳಿ, ಒಂದು ಸರಿ ಇಲ್ಲಾಂದರೆ ಎರಡು ಸರಿ ಕೊಡಿ, ಪರವಾಗಿಲ್ಲ. ಕೊಟ್ಟಾಗ ಆ ಸಮಸ್ಯೆ ಬಗೆಹರಿತದೆ. ಬೇದಿಗಳದ್ದು ಚಿಕ್ಕವರಾಗಲಿ ದೊಡ್ಡವರಾಗಲಿ ಯಾರೇ ಆಗಿರಲಿ ಈ ರೀತಿ ಇರ್ತಕ್ಕಂಥವ್ರು ಇದನ್ನು ಬಳಸ್ಕೊಂಡ್ರೆ ಸಂಪೂರ್ಣವಾಗಿ ಗುಣವಾಗ್ತದೆ. ಲಿಖಿತ ದಾವಣಗೆರೆಯಿಂದ ಅಂತ. ಲಿಖಿತ ಅವರೇ, ನಿಮ್ಮ ಸಮಸ್ಯೆ ಏನು ಅಂತ ತಿಳ್ಕೊಳ್ಳೋಣ. ನಮಸ್ಕಾರ ವೈದ್ಯರೇ, ನಾನು ಲಿಖಿತ ಅಂತ ದಾವಣಗೆರೆಯವರು. ನಾನು ಬಿ ಕಾಮ್ ಓದುತ್ತಿದ್ದೇನೆ. ನನ್ನ ವಯಸ್ಸು ಬಂದು ಇಪ್ಪತ್ತೆರಡು ವರ್ಷ. ನನಗೆ ಆಗಾಗ ಎದೆಯಲ್ಲಿ ಉರಿ ಕಾಣಿಸಿಕೊಳ್ಳುತ್ತಿದೆ. ಇದಕ್ಕೆ ಕಾರಣ ಏನು ಎಂಬುದನ್ನು ಗೊತ್ತಿಲ್ಲ. ಊಟ ಮಾಡಿದ ನಂತರ ಎದೆಯಲ್ಲಿ ಉರಿ ಬರುವುದು ಏನ ಉರಿ ಉರಿ ಬರುತ್ತಿರುತ್ತದೆ. ನಂತರ ಮಲಗುವಾಗ ಎದೆಯಲ್ಲಿ ಉರಿ ಆಗುತ್ತದೆ. ಸ್ವಲ್ಪ ಬಿಸಿನೀರು ಕುಡಿದಾಗ ಸರಿ ಹೋಗುತ್ತದೆ. ಮತ್ತೆ ಬೆಳಗ್ಗೆ ಆದ ರೀತಿ ಉರಿ ಕಾಣಿಸಿಕೊಳ್ಳುತ್ತದೆ. ಇದರಿಂದ ಬಹಳ ಕಷ್ಟಪಡುತ್ತಿದ್ದೇನೆ. ದಯವಿಟ್ಟು ಇದಕ್ಕೆ ಪರಿಹಾರವನ್ನು ತಿಳಿಸ್ಕೊಡಿ. ನೋಡಿ ಲಿಖಿತ ಅವರೇ, ನಿಮಗೆ ಎದೆಯಲ್ಲಿ ಉರಿ ಬಂದ ಬರ್ತಕ್ಕಂಥದ್ದು ಏನು ಅಂದರೆ, ಕೆಲವರಿಗೆ ಗ್ಯಾಸ್ಟ್ರಿಕ್ ಇದ್ದರು ಅಥವಾ ಪಿತ್ತ ವಿಪರೀತ ಆದರೂ ಎದೆಯಲ್ಲಿ ಉರಿ ಬರುತ್ತೆ, ಹುಲಿ ತೇಗು ಬರ್ತಾ ಇರ್ತದೆ. ಪಿತ್ತ ಅಧಿಕವಾದಾಗ ಏನಾಗುತ್ತಂದರೆ, ಹುಲಿ ಹುಲಿ ತೇಗು ಬರ್ದಾಗ ಆ ಪಿತ್ತದ ರಸ ಅಂತ ಕರಿತೀವಿ, ಪಿತ್ತ ರಸ ಅಂತ, ಅದು ಗಂಟ್ಲವರೆಗೂ ಬಂದಾಗ ಉರಿ ಬರುತ್ತೆ. ಅದೇ ಎದೆಯಲ್ಲೇ ಉಳ್ಕೊಂಡ್ರೂ ಉರಿ ಬರುತ್ತೆ. ಈ ಥರ ಪಿತ್ತ ಅಧಿಕ ಯಾಕಾಯಿತು ಅಂತಂದರೆ, ಮನೆಯಲ್ಲಿ ಯಾರೇ ವ್ಯಕ್ತಿಗಳು ನೋಡಿ, ರಾತ್ರಿ ದೋಸೆ ಹಿಟ್ಟಾಗಲಿ ಇಡ್ಲಿ ಹಿಟ್ಟಾಗಲಿ ರುಬ್ಬಿರ್ತಾರೆ. ಬೆಳಗ್ಗೆ ಏನು ಮಾಡ್ತಾರೆ ಅಂದರೆ ಒಂದು ಸರಿ ಊಟ ಮಾಡ್ತಾರೆ, ದೋಸೆನ ಇಡ್ಲಿನ ತಿಂತಾರೆ. ಅದನ್ನು ತಗೊಂಡಾಗ ಹಂಗೆ ಸ್ಟಾಕ್ ಮಡಗ್ತಾರೆ. ಸ್ಟಾಕ್ ಮಡಗ್ಬಿಟ್ಟು ಮಧ್ಯಾಹ್ನ ಆಗಬಹುದು ಮತ್ತು ಸಂಜೆ ಆಗಬಹುದು, ಅದನ್ನು ದೋಸೆ ಆಗಲಿ ಇಡ್ಲಿ ಆಗಲಿ ಮಾಡ್ಕೊಂಡು ತಿಂತಾರೆ. ಅಥವಾ ಅದನ್ನು ಹಂಗೆ ಇಟ್ಕೊಂಡು ಸ್ಟಾಕು ಬ ನಾಳೆ ಬೆಳಗ್ಗೆವರೆಗೂ ಇಟ್ಕೊಂಡಿರ್ತಾರೆ.
ಆಗ ಮಾ ಆ ಥರ ಮಾಡಿದಾಗ ಏನಾಗುತ್ತೆ ಅಂತಂದರೆ, ಈ ನಂಜು ಅನ್ನೋದು ಕರಿತೀವಿ, ಹುಳಿ ಪದಾರ್ಥಗಳು ಅತಿ ಹೆಚ್ಚಾಗಿದಾದಾಗ ಸರಿಯಾಗಿ ಡೈಜೆಷನ್ ಆಗದೆ ನಮಗೆ ಎದೆಯಲ್ಲಿ ಉರಿ ಬರೋ ಚಾನ್ಸಸ್ ಇದೆ. ತದನಂತರ ಇನ್ನು ಕೆಲವರಿಗೆ ಗ್ಯಾಸ್ಟ್ರಿಕ್ ಓವರ್ ಆಗಿದ್ದರು ಈ ಥರ ಉರಿ ಬರ್ತಾ ಇರ್ತದೆ, ಹುಲಿ ತೇಗ್ ಬರ್ತದೆ. ಇಲ್ಲಿ ಗ್ಯಾಸ್ ಹೊಟ್ಟೆ ಜಾಸ್ತಿ ಆದಾಗ ಏನಾಗುತ್ತೆ, ನಾವು ಶ್ವಾಸ ನಿಶ್ವಾಸಗಳು ಆಡಬೇಕಾದ್ರೆ ಆ ಶ್ವಾಸ ಜೊತೆಗೆ ಉರಿ ಬರ್ತಾ ಇರ್ತದೆ, ಇಲ್ಲಿ ಸೇರಿದಾಗ ಅದೂ ಬರ್ತದೆ. ಇನ್ನು ಕೆಲವರಿಗೆ ಚಲನವಾತ ಅಂತ ಕರಿತೀವಿ, ಮೈಯೆಲ್ಲ ಓಡಾಡ್ತಾ ಇರ್ತದೆ. ಅವ್ರು ಅನ್ಕೊಂಡಿರ್ತಾರೆ ಗ್ಯಾಸ್ಟ್ರಿಕ್ಕಿಂದ ಬಂದಿರ್ತದೆ ಅಂತ ಕೆಲವ್ರು ಅನ್ಕೊಂತಾರೆ, ಗ್ಯಾಸ್ಟ್ರಿಕ್ಕಿಂದ ಬರೋದೆಲ್ಲ. ಕೆಲವ್ರಿಗೆ ಎದೆ ಹಿಡ್ಕೊಂಡಂಗೆ ಇರ್ತದೆ, ಫ್ಯಾಟಿ ಲಿವರು ಆಗ್ಬೋದು. ಅದನ್ನು ಪ ಸೂಕ್ತ ಪರಿಹಾರಗಳು ಯಾವ ಸಮಯಕ್ಕೆ ಏನೇನು ಬೇಕೋ ನೀವು ಡಾಕ್ಟ್ರ್ ವೈದ್ಯರುಗಳ ಕಡೆಯಿಂದ ನೀವು ಸರಿಯಾದ ಮಾಹಿತಿ ಪಡೆದು ಅದನ್ನು ಸರಿ ಮಾಡ್ಕೊಳ್ಳಿ. ಈ ಎದೆ ಉರಿ ಬರ್ತಕ್ಕಂಥ ಅದಕ್ಕೆ ಏನು ಮಾಡಬೇಕು ಅಂತಂದರೆ ನೋಡಿ, ಸ್ವಚ್ಛವಾಗಿರ್ತಕ್ಕಂಥ ಜೀರಿಗೆ ಅಂದರೆ ಫ್ರೆಶ್ ಆಗಿರ್ತಕ್ಕಂಥ ಜೀರಿಗೆನ ಸಣ್ಣ ಉರಿಯಲ್ಲಿ ಹುರಿದು ಬಿಡಿ. ಹುರಿದುಬಿಟ್ಟು ಮಿಕ್ಸಿಗೆ ಹಾಕೊಂಡು ಪೌಡ್ರ್ ಮಾಡ್ಕೊಳ್ಳಿ. ಪೌಡ್ರ್ ಮಾಡ್ಕೊಂಬಿಟ್ಟು ಎತ್ತಿ ಒಂದು ಡಬ್ಬದಲ್ಲಿ ಇಟ್ಕೊಳ್ಳಿ. ಮಜ್ಜಿಗೆ ಒಂದು ನೀರು ಮಜ್ಜಿಗೆ ಆಗಿರಬೇಕು, ಮೂರು ಭಾಗ ನೀರು ಒಂದು ಭಾಗ ಮೊಸರು, ಇದನ್ನು ಮಿಕ್ಸ್ ಮಾಡಿದ್ರೆ ನೀರು ಮಜ್ಜಿಗೆ ಅಂತ ಕರಿತೀವಿ. ಆ ನೀರು ಮಜ್ಜಿಗೆಗೆ ಒಂದು ಅರ್ಧ ಚಮಚೆಯಷ್ಟು ಈ ಜೀರಿಗೆ ಪುಡಿನ ಹಾಕ್ಕೊಳ್ಳಿ. ಹಾಕ್ಕೊಂಡು ಸ್ವಲ್ಪ ರುಚಿಗೆ ತಕ್ಕನಷ್ಟು ಉಪ್ಪು, ಅಂದರೆ ಜೀರ್ಣಕ್ರಿಯೆ ಸರಿಯಾಗಿ ಇಲ್ಲದೇ ಇರತಕ್ಕಂಥ ಅವರು ಸೈಂದರ ಲವಣ ಅಂತೇಳಿ ಒಂದು ಅಂಗಡಿಯಲ್ಲಿ ಉಪ್ಪು ಸಿಗುತ್ತೆ, ಸೈಂದರ ಲವಣ, ಅದನ್ನು ರಾಕ್ ಸಾಲ್ಟ್ ಅಂತಲೂ ಕರೀತಾರೆ. ಅದನ್ನು ರುಚಿಗೆ ತಕ್ಕನಷ್ಟು ತಗೊಬಂದು ಕುಟ್ಟಿ ಇದಕ್ಕೆ ಮಿಕ್ಸ್ ಮಾಡ್ಕೊಳ್ಳಿ. ಮಿಕ್ಸ್ ಮಾಡಿಕೊಂಡು ಕುಡಿದಾಗ ಜೀರ್ಣಕ್ರಿಯೆನೂ ಸರಿ ಹೋಗುತ್ತೆ. ಮತ್ತು ಈ ಉರಿ ಉರಿ ಬರ್ತಕ್ಕಂಥ ಪಿತ್ತರಸ, ಲಾವಾರಸ ಪಿತ್ತರಸ ಅಂತ ಕರಿತೀವಿ, ಆ ಪಿತ್ತರಸನೂ ತಣ್ಣಗಾಗ್ತದೆ. ಅದನ್ನು ಅಗ್ನಿಮಾಂದ್ಯ ಅಂತಲೂ ಕರಿತೀವಿ. ಎದೆಯಲ್ಲಿ ಅಗ್ನಿ ಜಾಸ್ತಿ ಆದಾಗ, ಅಂದರೆ ಪಿತ್ತ ಜಾಸ್ತಿ ಆದಾಗ ಆ ಥರ ಉರಿ ಬರುತ್ತೆ. ಅದಕ್ಕೆ ಸೂಕ್ತ ಪರಿಹಾರ ಅಂದರೆ ಈ ಜೀರಿಗೆಯಿಂದ ಜೀರಿಗೆನ ಮಜ್ಜಿಗೆಗೆ ಬಳಸ್ಕೊಂಡು ಕುಡಿಯೋದ್ರಿಂದ ನಿಮ್ಗೆ ಆ ಸಮಸ್ಯೆ ಪರಿಹಾರ ಆಗ್ತದೆ. ಇದನ್ನು ಪರಿಪೂರ್ಣವಾಗಿ ನೀವು ಪ್ರತಿನಿತ್ಯ ಮಾಡ್ತಾ ಬನ್ನಿ. ಬೆಳಗ್ಗೆಯಿಂದ ಸಾಯಂಕಾಲದ ಒಂದು ಟೂ ಟೈಮ್ಸ್ ತ್ರೀ ಟೈಮ್ಸ್ ಕುಡಿತಾ ಬನ್ನಿ, ಆ ಸಮಸ್ಯೆ ಪರಿಹಾರ ಆಗುತ್ತೆ.